Hi friends, welcome to my YouTube channel Mayu cooking village. ಹೇಗಿದ್ದೀರಾ? ಎಷ್ಟು ಚೆನ್ನಾಗಿ ಬಾಸುಂದಿ ಬಂದಿದೆ ನೋಡಿ. ಇದೇ ಥರ ನಾವು ಬಾಸುಂದಿ ಮಾಡೋದು ನೋಡೋಣ ಬನ್ನಿ. ಮೊದಲು ಗ್ಯಾಸ್ ಮೇಲೆ ಕಡಾಯಿನಿಟ್ಟು ಒಂದು ಪಾತ್ರೆಯನ್ನು ಇಟ್ಟುಕೊಳ್ಳೋಣ. ಪಾತ್ರೆಯನ್ನು ಇಟ್ಟುಕೊಂಡ ನಂತರ ಅದಕ್ಕೆ 2 ಲೀಟರ್ ಹಾಲನ್ನು ಸೇರಿಸಿಕೊಂಡು ಚೆನ್ನಾಗಿ ಕುದಿಸಿಕೊಳ್ಳಬೇಕು. ಹಾಲು ಚೆನ್ನಾಗಿ ಕುದಿಸಿದ ನಂತರ ಅದಕ್ಕೆ 1.5 ಕಪ್ ಸಕ್ಕರೆಯನ್ನು ಸೇರಿಸಿಕೊಳ್ಳಬೇಕು. ಹಾಲು 2 ಲೀಟರ್ ಹಾಲನ್ನು 1 ಲೀಟರ್ಗೆ ಬಂದ ಮೇಲೆ 1.5 ಕಪ್ ಸಕ್ಕರೆಯನ್ನು ಸೇರಿಸಿಕೊಳ್ಳಿ. ಸೇರಿಸಿಕೊಂಡು ಚೆನ್ನಾಗಿ ಕುದಿಸಿಕೊಳ್ಳಿ. ಚೆನ್ನಾಗಿ ಕುದಿಸಿದ ನಂತರ 5ರಿಂದ 6 ಇಲೈಚಿ ಮತ್ತು 8ರಿಂದ 10 ಬಾದಾಮನ್ನು ತೆಗೆದುಕೊಂಡು ಚೆನ್ನಾಗಿ ಕಟ್ ಮಾಡಿ. ಕಟ್ ಮಾಡಿರುವ ಬಾದಾಮು, ಕುಟ್ಟಿಕೊಂಡಿರುವ ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ 2ರಿಂದ 3 ನಿಮಿಷ ಕುದಿಸಿಕೊಳ್ಳಿ. ಹಾಲು ಗಟ್ಟಿಯಾದ ನಂತರ ತೆಳಗಿಡಿ. ಪೂರಿ ಮಾಡಲು ಪರಾತಿಗೆ ಗೋಧಿ ಹಿಟ್ಟನ್ನು ಹಾಕಿಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು, ಎಣ್ಣೆ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ ಹಿಟ್ಟು ಚೆನ್ನಾಗಿ ನಾದಿಕೊಳ್ಳಿ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ನಾದಿಕೊಳ್ಳುತ್ತೇವೆ ಅಷ್ಟು ಸುಲಭವಾಗಿ ಪೂರಿಯನ್ನು ಮಾಡಿಕೊಳ್ಳಬಹುದು. ಅದಕ್ಕೋಸ್ಕರ ಹಿಟ್ಟು ಚೆನ್ನಾಗಿ ನಾದಿಕೊಳ್ಳಬೇಕು. ಸುಮಾರು 5 ನಿಮಿಷದವರೆಗೂ ಹಿಟ್ಟು ಚೆನ್ನಾಗಿ ನಾದಿಕೊಳ್ಳಿ. ಹಿಟ್ಟು ನಾದಿದ ನಂತರ ಒಂದು ಕಾಟನ್ ಬಟ್ಟೆಯನ್ನು ಇಂದ ಮುಚ್ಚಿಡಿ. 5ರಿಂದ 10 ನಿಮಿಷ ಮುಚ್ಚಿಟ್ಟರೆ ಸಾಕು. 5 ನಿಮಿಷದ ನಂತರ ಈ ಹಿಟ್ಟನ್ನು ತೆಗೆದುಕೊಂಡು ಚೆನ್ನಾಗಿ ನಾದಿಕೊಳ್ಳಿ. ನಾದಿಕೊಂಡು ಲಿಂಬೆ ಗಾತ್ರದ ಆಕಾರದಲ್ಲಿ ಹಿಟ್ಟಿನ ಉಳ್ಳೆಯನ್ನು ಕಡಿದುಕೊಳ್ಳಿ. ಲಿಂಬೆ ಗಾತ್ರದಷ್ಟು ಹಿಟ್ಟನ್ನು ತೆಗೆದುಕೊಂಡರೆ ಪೂರಿ ಚೆನ್ನಾಗಿ ಆಗುತ್ತವೆ. ನಂತರ ಪೂರಿಯನ್ನು ಲಟ್ಟಿಸಿಕೊಂಡು ಒಂದು ಕಡೆ ಇಡಿ. 4ರಿಂದ 5 ಪೂರಿಯನ್ನು ಲಟ್ಟಿಸಿದ ನಂತರ ಕಾದ ಎಣ್ಣೆಯಲ್ಲಿ ಪೂರಿಯನ್ನು ಕರಿದುಕೊಳ್ಳಬೇಕು. ಕಾದಿರುವ ಎಣ್ಣೆಯಲ್ಲಿ ಪೂರಿಯನ್ನು ಹಾಕಿ ಗೋಲ್ಡನ್ ಬ್ರೌನ್ ಬರುವವರೆಗೂ ಚೆನ್ನಾಗಿ ಕರಿದುಕೊಳ್ಳಿ. ನಾವು ಈ ಪೂರಿಗೆ ಅಡುಗೆ ಸೋಡಾ ಏನೂ ಹಾಕಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಒಂದು ಸಲ ಈ ರೀತಿ ಹಿಟ್ಟನ್ನು ನಾದಿ ಟ್ರೈ ಮಾಡಿ ನೋಡಿ. ಹಿಟ್ಟಿಗೆ ಸೋಡಾ ಹಾಕೋದು ಅವಶ್ಯಕತೆ ಇರುವುದಿಲ್ಲ, ಸ್ವಲ್ಪನೂ ಎಣ್ಣೆ ನುಂಗುವುದಿಲ್ಲ, ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತವೆ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.